ಎಲ್ಲರಿಗೂ ನಮಸ್ಕಾರ. ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಆಫೀಸ್ ಅಥವಾ ಹೊರಗಡೆ ಕಾಫಿ ಟೀ ಕುಡಿಯೋದಕ್ಕೆ ಪೇಪರ್ ಕಪ್ಗಳನ್ನು ಬಳಸ್ತಾ ಇದ್ರೆ ಇವತ್ತೇ ನಿಲ್ಲಿಸಿ. ಯಾಕೆ ಅಂದ್ರೆ ಇದರಲ್ಲಿ ವಿಷಕಾರಿ ಅಂಶ ಇರೋದು ಪತ್ತೆಯಾಗಿದೆ. ಸದ್ದಿಲ್ಲದೆ ವಿಷಕಾರಿ ಕೆಮಿಕಲ್ಸ್ ನಮ್ಮ ದೇಹ ಸೇರ್ತಾ ಇದೆ, ನಿಮ್ಮ ದೇಹ ಸೇರ್ತಾ ಇದೆ. ಅಂದಹಾಗೆ ಮನೆಯಲ್ಲಿ ಯಾರು ಕೂಡ ಈ ಪೇಪರ್ ಕಪ್ಗಳನ್ನ ಬಳಸೋದಿಲ್ಲ. ಆದ್ರೆ ಆಫೀಸ್ಗಳಲ್ಲಿ ಹೊರಗಡೆ ಹೋದಾಗ ಈ ಪೇಪರ್ ಕಪ್ಗಳಲ್ಲೇ ಟೀ ಕಾಫಿಯನ್ನ ಹೆಚ್ಚಾಗಿ ಕುಡಿತಾರೆ. ನೀವೇನಾದ್ರೂ ಪೇಪರ್ ಕಪ್ಗಳನ್ನ ಬಳಸ್ತಾ ಇದ್ರೆ ದಯವಿಟ್ಟು ಇವತ್ತೇ ನಿಲ್ಲಿಸ್ಬಿಡಿ. ಅಪ್ಪಿತಪ್ಪಿಯೂ ಇವುಗಳನ್ನ ಬಳಸೋದಕ್ಕೆ ಹೋಗ್ಬಿಡಿ. ಅಂದಹಾಗೆ ವೀಕ್ಷಕರೇ, ಈ ಪೇಪರ್ ಕಪ್ಗಳ ಬಳಕೆ ಬಗ್ಗೆ ಒಂದು ರಿಸರ್ಚ್ ನಡೆದಿದೆ. ಈ ಪೇಪರ್ ಕಪ್ಗಳಲ್ಲಿ 15 ನಿಮಿಷಗಳ ಕಾಲ ಪಾನೀಯಗಳನ್ನು ಹಾಗೆ ಇಟ್ಟರೆ ಸುಮಾರು 20,000ರಿಂದ 25,000 ಮೈಕ್ರೋ plastic ಕಣಗಳನ್ನು ಬಿಡುಗಡೆ ಮಾಡುತ್ತೆ ಅಂತ ರಿಸರ್ಚ್ ಹೇಳ್ತಾ ಇದೆ. ಇದು ಆರೋಗ್ಯಕ್ಕೆ ತುಂಬಾನೇ ಕೆಟ್ಟದು, ಇದರಿಂದ ಅಪಾಯ. ಹೀಗಾಗಿ ಎಚ್ಚರವಾಗಿರಿ, ಹುಷಾರಾಗಿರಿ. ಯಾವುದೇ ಕಾರಣಕ್ಕೂ ಪೇಪರ್ ಕಪ್ಗಳಲ್ಲಿ ಪಾನೀಯಗಳನ್ನ ಕುಡಿಯೋದಕ್ಕೆ ಹೋಗ್ಬಿಡಿ. ಈ ಮೈಕ್ರೋ plastic ಕಣಗಳು ದೇಹ ಸೇರಿದ್ರೆ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಆಗುತ್ತೆ, ಕ್ಯಾನ್ಸರ್ನಂತಹ ಗಂಭೀರ ಕಾಯಿಲೆಗಳಿಗೆ ಕಾರಣ ಆಗುತ್ತೆ ಅಂತಾರೆ ತಜ್ಞರು. ಈ plastic ಕಣಗಳು ಡೈರೆಕ್ಟ್ ಆಗಿ ಕರುಳಿನಲ್ಲಿ ಕಲೆಕ್ಟ್ ಆಗುತ್ತಂತೆ. ಇದರಿಂದ ಡೈಜೆಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಡೈಜೆಷನ್ಗೆ ತೊಂದರೆ ಆದರೆ ಏನೆಲ್ಲ ಸಮಸ್ಯೆ ಕಾಡುತ್ತೆ ಅನ್ನೋದು ನಿಮಗೆ ಗೊತ್ತು. ಇದರಿಂದ ಅತಿಸಾರ ಉಂಟಾಗಬಹುದು, ಮೂತ್ರಪಿಂಡಕ್ಕೆ ಹಾನಿಯಾಗಬಹುದು, ಕಿಡ್ನಿಗೆ ಹಾನಿಯಾಗಬಹುದು ಅಂತಾರೆ ತಜ್ಞರು. ಇನ್ನು ಗರ್ಭಿಣಿಯರು ಆದಷ್ಟು ಈ plastic ಕಪ್ಗಳಿಂದ ದೂರ ಇರಿ, ಹುಷಾರಾಗಿರಿ. ಇದು ಮಗುವಿನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವ ಸಾಧ್ಯತೆ ಇರುತ್ತೆ. ಇನ್ನು ಪೇಪರ್ ಕಪ್ಗಳಲ್ಲಿ ಕಾಫಿ, ಟೀ ಅಥವಾ ಇನ್ಯಾವುದೇ ಪಾನೀಯಗಳನ್ನು ಕುಡಿದ್ರೂ ಕೂಡ ಆಸಿಡಿಟಿ ಸಮಸ್ಯೆ ಹೆಚ್ಚಾಗುತ್ತಂತೆ. ಈ ಕಪ್ಗಳಲ್ಲಿ ಪೇಪರ್ ಸಣ್ಣ ಸಣ್ಣ ತುಂಡುಗಳಾಗಿ ಒಡೆಯುತ್ತೆ. ಈ ತುಣುಕುಗಳು ಕಾಫಿ ಅಥವಾ ಟೀನಲ್ಲಿ ಕರಗಿ ಆಸಿಡಿಟಿ ಸಮಸ್ಯೆಗೆ ಕಾರಣ ಆಗುತ್ತೆ ಅಂತಾರೆ ತಜ್ಞರು. ಇದಲ್ಲದೆ ಪೇಪರ್ ಲೋಟಗಳಿಂದ ವಿವಿಧ ಸೋಂಕುಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಈ ಪೇಪರ್ ಕಪ್ಗಳಿಂದ ದೂರ ಇರೋದು ಹೇಗೆ, ಏನ್ ಮಾಡಬೇಕು? ನಿಮ್ಮ ಆರೋಗ್ಯವನ್ನ ಗಮನದಲ್ಲಿಟ್ಕೊಂಡು ಸಾಧ್ಯವಾದಷ್ಟು ಈ ಪೇಪರ್ ಕಪ್ಗಳನ್ನ ಅವಾಯ್ಡ್ ಮಾಡಿ ಬದಲಿಗೆ ಸ್ಟೀಲ್ ಕಪ್ಗಳನ್ನ ಬಳಸ್ಬೋದು. ಆಫೀಸ್ಗಳಲ್ಲಿ ಪೇಪರ್ ಕಪ್ಪೇ ಇರೋದು ಅಂದ್ರೆ ನೀವು ಒಂದು ಸ್ಟೀಲ್ ಅಥವಾ ಮಣ್ಣಿನ ಕಪ್ ಅಥವಾ ಬೇರೆ ಯಾವುದಾದ್ರೂ ಕಪ್ಪನ್ನು ಆಫೀಸಲ್ಲಿ ಇಡಿ. ಈ ಕಪ್ನಿಂದಲೇ ಕಾಫಿ ಅಥವಾ ಟೀನ ಕುಡಿಬೋದು, ಅಪಾಯದಿಂದ ಪಾರಾಗಬಹುದು. ಇದರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಪರಿಸರಕ್ಕೂ ಒಳ್ಳೆಯದು. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ ಗೊತ್ತಿಲ್ಲದೆ ಏನೆಲ್ಲ ವಿಷಕಾರಿ ಅಂಶಗಳು ನಿಮ್ಮ ದೇಹವನ್ನ ಸೇರ್ತಾ ಇದೆ ಅನ್ನೋದು. ಆದಷ್ಟು ಈ ವಿಷಕಾರಿ ಅಂಶಗಳನ್ನು ಅವಾಯ್ಡ್ ಮಾಡಿ, ಇವುಗಳಿಂದ ದೂರ ಇರಿ. ಆರೋಗ್ಯವೇ ಭಾಗ್ಯ ಅನ್ನೋದು ನಿಮಗೆ ನೆನಪಿರಲಿ. ವೀಕ್ಷಕರೇ, ಇದು ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಇದನ್ನು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ಲೈಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.